ಕಾಂಗ್ರೆಸ್ ಕಾರ್ಯಕರ್ತರಿಂದ ಮಾರಣಾಂತಿಕ ಹಲ್ಲೆ. ಕಾಂಗ್ರೆಸ್ ಕಾರ್ಯಕರ್ತರಿಂದ ಇದೆಂಥ ಗೂಂಡಾಗಿರಿ! ಚುನಾವಣೆಯಲ್ಲಿ ಸೋತಿದ್ದಕ್ಕೆ ಗೆದ್ದ ಅಭ್ಯರ್ಥಿಯ ಸೂಚಕನ ಮೇಲೆ ಮಾರಣಾಂತಿಕ ಹಲ್ಲೆ. ಸಂಕೇಶ್ವರ ಪುರಸಭೆ ಚುನಾವಣೆಯಲ್ಲಿ ಸೋತ ಕೈ ಕಾರ್ಯಕರ್ತರಿಂದ ಗೂಂಡಾಗಿರಿ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣ ವಾರ್ಡ್ ನಂಬರ್ ಇಪ್ಪತ್ತೊಂದರ ಉಪಚುನಾವಣೆಯ ಫಲಿತಾಂಶ ನಿನ್ನೆ ಪ್ರಕಟ. ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಗಂಗಾರಾಮ್ ಭೂಸಗೋಳ್ ಗೆಲುವು. ಕಾಂಗ್ರೆಸ್ ಅಭ್ಯರ್ಥಿ ಭಾರತಿ ಮರಡಿಗೆ ಸೋಲು ಹಿನ್ನೆಲೆ ನಿನ್ನೆ ಫಲಿತಾಂಶ ಬಂದಾಗಿನಿಂದಲೂ ರೌಡಿಸಂ ಮಾಡ್ತಾ ಇರೋ ಕೈ ಕಾರ್ಯಕರ್ತರು, ಮತದಾರರಿಗೂ ಬೆದರಿಕೆ ಹಾಕುತ್ತಿರುವ ಪೊಂಡರು. ಗೆಲುವು ಸಾಧಿಸಿದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಗಂಗಾರಾಮ್ ಭೂಸಗೋಳ್ ಆರೋಪ. ಗೆದ್ದ ಅಭ್ಯರ್ಥಿಯ ಸೂಚಕರಾಗಿದ್ದ ವಕೀಲ ವಿಕ್ರಮ್ ಭೂಸಗೋಳ್ ಮೇಲೆ ಮಾರಣಾಂತಿಕ ಹಲ್ಲೆ. ಗಂಭೀರ ಗಾಯಗೊಂಡ ವಕೀಲ್ ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ರವಾನೆ. ಕಣ್ಣು ಮುಚ್ಚಿ ಕುಳಿತ ಸಂಕೇಶ್ವರ ಪೊಲೀಸರು. ಸಂಕೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಇದು. Bureau report, G S five T V Kannada News, Sankeshwar.
ಹೇಳ ನಾವಾಗ ಈ ಮೂರ್ ಹೇಳಿದಿಲ್ಲ ಒಮ್ಮೆ ಮತ್ತೆ ಯಾಡ ಒಂದೇ ಒಂದೇ ಟ್ರಿಪ್ ಆಗ್ತಾವಲ್ಲ ಮತ್ತೆ ಎಲ್ಲಾನ ಅನು ಮೂರ ನಿನ್ನೆ ಆಡ. ಹೇಳ ಹೇಳ ಏನ್ ಈಗ ಅವ್ನ್ ಎಷ್ಟು ಕೊಡ್ತೀನಿ ಒಂದ್ ಟ್ರಿಪ್ಪಿಗೆ?
ನಾನು ಗಂಗಾರಾಮ್ ಗಣಪತಿ ಭೂಸ್ಗೋಳ್, ಸಂಕೇಶ್ವರ. ಈಗ ಮೊನ್ನೆ ಇಪ್ಪತ್ತ್ಮೂರನೇ ತಾರೀಕಕ್ಕೆ ಸಂಕೇಶ್ವರ ಪುರಸಭೆ ವಾರ್ಡ್ ನಂಬರ್ ಇಪ್ಪತ್ತೊಂದರ ಉಪಚುನಾವಣೆ ನಡೆದಿತ್ತು. ಇಪ್ಪತ್ತಾರನೇ ತಾರೀಕಿಗೆ ಅದು ನಿನ್ನೆ ನಿನ್ನೆ ದಿನ ಅದರ ಫಲಿತಾಂಶ ಬಂದದ್ದು. ನಾನು ಅದರಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಜಯಗಳಿಸಿದ್ದೇನೆ. ನನ್ನ ವಿರುದ್ಧ ಅಭ್ಯರ್ಥಿಯಾದ ಭಾರತಿ ಅಪ್ಪಾಜಿ ಮರಡಿಯವರು, ಅವರ ಬೆಂಬಲಿಗರು ಸಂಕೇಶ್ವರ ಇದು ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಅಲ್ಲಿನ ಜನರಿಗೆ ರಸ್ತೆ ಬಂದ್ ಮಾಡೋದು, ಬೈಯೋದು, ಬಡಿಯೋದು, ಈ ಹಿಂದೆ ಈ ಟೈ ಈ ರೀತಿ ಒಣ ಕಿರುಕುಳ ಕೊಡ್ತಾ ಇದ್ದಾರೆ. ನಾ ಈ ಮು ಈಗಾಗಲೇ ನಮ್ಮ ಸಂಕೇಶ್ವರ ಸಿ ಪಿ I ಸಾಹೇಬರಾದ ಅವಜಿ ಸರ್ಗೆ ಈಗಾಗಲೇ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಮಾಡಿದ್ದಾರೆ. ನಿನ್ನೆ ಅವರು ಸೂಕ್ತ ಕ- ಕ್ರಮ ಕೈಗೊಂಡಿದ್ರು. ಬಟ್ ಅದು ಯಾವುದೇ ರೀತಿ ಫಲಕಾರಿ ಆಗಿಲ್ಲ.
ಅಲ್ಲಿ ಅವ್ರ ಪೊಲೀಸರು ನಿಂತಾಗನ ಅವ್ರ ಜೊತೆನ ಅಲ್ಲಿ ಅವು ಹುಡುಗರೆಲ್ಲ ಮೂವತ್ತ್ ನಲ್ವತ್ತು ಜನ ನಿಂತು ಅಲ್ಲಿ ದುಂಬಡಿ ಹಾಕೋದು ನಮಗೆ ಕಂಡು ಬಂದಿದೆ. ಆದ್ರೆ ಬಿ ಇವತ್ತಿನ ಬೆಳಿಗ್ಗೆ ನಮ್ಮ ಸಹೋದರಾದ ವಿಕ್ರಮ್ ಪರಶುರಾಮ್ ಬೂಸ್ಗಳು ಅಡ್ವೊಕೇಟು ಅವರನ್ನ ಈಗಾಗಲೇ ಹರಿವತ್ತು ಬೆಳಿಗ್ಗೆ ಸಿಕ್ಕಾಪಟ್ಟೆ ಬಡಿದು ಬಿಟ್ಟಿದ್ದಾರೆ. ಅವ್ರನ್ನ ಈಗಾಗಲೇ ಸರ್ಕಾರ ದವಾಖಾನೆಗೆ ಹೋಗಿ ಬೆಳಿಗ್ಗೆ ತೋರಿಸಿದಾಗ ಅವ್ರನ್ನ ಸಿವಿಲ್ ಹಾಸ್ಪಿಟಲ್ಗೆ ರೆಫರ್ ಮಾಡಿದ್ದಾರೆ. ಈಗ ಸಿವಿಲ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದೀವಿ.
ಎದ್ರ ಸಂಬಂಧ ಬರ್ತಾರ ಅವ್ರು?
ಅವರೆಲ್ಲ ಬಡದವರು ಕಾಂಗ್ರೆಸ್ ಪಕ್ಷದವರು.
ಎದ್ರ ಸಂಬಂಧ ಬರ್ತಾರ?
ಇದು ಸೋತದಕ್ಕೆ ಹತಾಶರಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಅವರು.
ದಬ್ಬಾಳಿಕೆ ಮಾಡತ್ತಾರ.
ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಮತ್ತು ಅವರು ಅನಾವಶ್ಯಕವಾಗಿ ಅವ್ರನ್ನೆಲ್ಲ ಬಡಿಯೋದು ಮತ್ತು ರಸ್ತೆ ಬಂದ್ ಮಾಡೋದು ಈ ರೀತಿ ಮಾಡ್ತಾ ಇದ್ದಾರೆ ಸರ್.